HKBK group of ಇನ್ಸ್ಟಿಟ್ಯೂಷನಿಂದ ಬರ್ತಾ ಇರೋದು. ನನ್ನ ಹೆಸರು Professor Nisha, Department of Commerce. So ನಿನ್ನೆಯಿಂದನೂ ಇವೆಂಟಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. We are expecting a good crowd and ಚೆನ್ನಾಗಿ ನಡೀತಾ ಇದೆ. ಇವೆಂಟ್ಸಲ್ಲಿ ಏನೂ ಆಗ್ತಾ ಇಲ್ಲ. ಸೊ ನಮ್ಮ HKBK group of ಇನ್ಸ್ಟಿಟ್ಯೂಷನಲ್ಲಿ ನಾವು ಮೇಯ್ನ್ಲಿ ಡಿಗ್ರಿ ಇದೆ ನಮ್ಮಲ್ಲಿ. ಸೊ ಡಿಗ್ರಿಯಲ್ಲಿ ಬಂದ್ಬಿಟ್ಟು ನಾವು BBA, BBA Aviation, BCom, BCA, ಅದ್ರ ಜೊತೆಗೆ ವ್ಯಾಲ್ಯೂ ಆ್ಯಡೆಡ್ ಕೋರ್ಸ್ಗಳು ಮತ್ತು ಆ್ಯಡ್ ಆನ್ ಪ್ರೋಗ್ರಾಮ್ಸ್ನ ಕೊಡ್ತಾ ಇದ್ದೀವಿ ನಾವು. ಅದಾದಮೇಲೆ 1SB ಇದೆ. 1SBಯಲ್ಲಿ ನಾವು ಬಂದ್ಬಿಟ್ಟು MBA ಪ್ರೋಗ್ರಾಮ್ಸ್ಗಳಿದೆ ನಮ್ಮಲ್ಲಿ. ಮತ್ತು PUC ಇದೆ. PUCಯಲ್ಲಿ ಬಂದ್ಬಿಟ್ಟು ಕಾಮರ್ಸ್, ಸೈನ್ಸಿಗೆ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಮತ್ತು BPT ಕೂಡ, BPT life science, ಈ ಕೋರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಜೊತೆಗೆ ಇಂಜಿನಿಯರಿಂಗ್ ಕೂಡ ಇದೆ ನಮ್ಮಲ್ಲಿ. ಇಂಜಿನಿಯರಿಂಗಲ್ಲಿ AMIL ಇದೆ, ISC, CSC, ಈ ಥರ ಬೇರೆ ವೇರಿಯಸ್ ಕೋರ್ಸಸ್ಗಳು ಕೂಡ ಡಿಗ್ರಿಯಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಓವರಾಲ್ ನಮ್ಮ ಕ್ಯಾಂಪಸ್ ಬಂದ್ಬಿಟ್ಟು 27 ಇಯರ್ಸಿಂದ ಕೂಡ ಎಕ್ಸಲೆನ್ಸ್ ಆಗಿರೋ ಸರ್ವಿಸಸ್ಗಳನ್ನ ಸ್ಟೂಡೆಂಟ್ಸಿಗೆ ಪ್ರೊವೈಡ್ ಮಾಡ್ತಾನೆ ಇದ್ದೀವಿ. ಆ್ಯಂಡ್ ಮೋರ್ ಓವರ್ ನಮ್ಮ ಕ್ಯಾಂಪಸಲ್ಲಿ ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇರೋದು ಮಕ್ಕಳದು ಅಕಾಡೆಮಿಕ್ಸಿಗೆ. ಅದ್ರ ಅಕಾಡೆಮಿಕ್ಸ್ ಜೊತೆಗೆ ನಮ್ಮಲ್ಲಿ ಪ್ಲೇಸ್ಮೆಂಟ್, ಇಂಟರ್ನ್ಶಿಪ್, ಇದಕ್ಕೆ ನಾವು ಮೇಯ್ನ್ಲಿ ಪ್ರಿಫರೆನ್ಸ್ಗಳನ್ನ ಕೊಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಕಂಪನೀಸ್ ಬಂದ್ಬಿಟ್ಟು, ನಮ್ಮ ಕಾಲೇಜಸ್ ಬಂದ್ಬಿಟ್ಟು ವೇರಿಯಸ್ ಕಂಪನೀಸ್ಗಳಿಗೆ ಟೈಅಪ್ ಆಗಿದೆ. IBMಗೆ ಇರ್ಬೋದು, ಮೈಕ್ರೋಸಾಫ್ಟ್, ಇಂಥ ಕಂಪನೀಸ್ಗಳಿಗೆ ನಾವು ಟೈಅಪ್ ಆಗಿದ್ದೀವಿ. ಸೊ ಎವ್ರಿ ಇಯರ್ ನಮ್ಮಲ್ಲಿ ಮಕ್ಕಳಿಗೆ ಜಾಸ್ತಿ ಬಂದ್ಬಿಟ್ಟು ಪ್ಲೇಸ್ಮೆಂಟ್ಗಳು ಇನ್ಪುಟ್ ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ. ಆ್ಯಂಡ್ ಕ್ವಾಲಿಟಿ ಇರುವಂಥ ಟ್ರೈನರ್ಸ್ಗಳನ್ನ ನಾವು ಹೊರಗಡೆಯಿಂದ ಕರೆಸ್ಕೊಂಡು ಮಕ್ಕಳಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳನ್ನ ಕೊಡ್ತಾ ಇದ್ದೀವಿ. ಅದೇ ಥರ ವೆಲ್ ಕ್ವಾಲಿಫೈಡ್ ಆಗಿರುವಂಥ ಫ್ಯಾಕಲ್ಟೀಸ್ಗಳು ಕೂಡ ನಮ್ಮಲ್ಲಿ ಇದ್ದಾರೆ. ಅದೇ ಥರ ನಾವು ವರ್ಕ್ ಮಾಡೋ ಮ್ಯಾನೇಜ್ಮೆಂಟ್ ನಮಗೆ ತುಂಬಾ ಸಪೋರ್ಟಿವ್ ಆಗಿ ಎಲ್ಲ ರೀತಿಯಲ್ಲಿ ಪಾಸಿಟಿವ್ ಆಸ್ಪೆಕ್ಟ್ಸಲ್ಲಿ ನಮಗೆ ಎಲ್ಲ ಆಸ್ಪೆಕ್ಟ್ಸಲ್ಲಿ ಕೂಡ ನಮಗೆ ಸಪೋರ್ಟ್ಸ್ನ ಕೊಡ್ತಾ ಇದೆ. ಸೊ ಓವರಾಲ್ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು ನಮ್ಮ ಯಾವ ಮಕ್ಕಳು ನಮ್ಮಲ್ಲಿ ಜಾಯಿನ್ ಆಗೋದಾದರೂ ಕೂಡ ಅವರಿಗೆ ಪಾಸಿಟಿವ್ ಆಗಿರುವಂಥ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ನ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಎಲ್ಲ ರೀತಿಯಲ್ಲಿ ಫ್ರೆಂಡ್ಲಿ ಫೆಸಿಲಿಟೀಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮೇಯ್ನ್ಲಿ ಬಂದ್ಬಿಟ್ಟು ಕರಿಕ್ಯುಲಮ್ ಮತ್ತು ಕೋ ಕರಿಕ್ಯುಲಮ್ಗೆ ಜಾಸ್ತಿ ಫೋಕಸ್ನ ನಾವು ಅಕಾಡೆಮಿಕ್ಸಲ್ಲಿ ಕೊಡ್ತಾ ಇದ್ದೀವಿ. ಸೊ ನಿನ್ನೆಯಿಂದ ನಡೀತಿರೋ TV9 event ಹೆಂಗಿದೆ, ನಮಗೆ ತುಂಬ ಸಪೋರ್ಟಿವ್ ಆಗಿ ನಡೀತಿರುವಂಥ ಈವೆಂಟ್. ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಬರ್ತಾ ಇದೆ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಕ್ರೌಡ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. Thank you.
Hi, myself Hina Firdos. I am admission counselor in HKBK Group of Institution. We have various branches in this. We have PUC, we have degree, we have health science, we have engineering, and we also have management. It is located in Nagwara, opposite to Manyata Tech Park. We have conducted today event in TV9. We have got many good feedbacks from this event. We are very happy to organize this event today. So
University ಇದು ಲಿಬ್ರಲ್ ಎಜುಕೇಷನ್ ಮತ್ತು ಇದು ಇಂಟರ್ ಡಿಸಿಪ್ಲಿನರಿ ಕೂಡ. ಮತ್ತು ನಮ್ಮಲ್ಲಿ ನ್ಯೂ ಏಜ್ ಕರಿಕ್ಯುಲಮ್ ಇದು. ನೀವು ನೋಡಿದ್ರೆ ಇವಾಗ ಟ್ರೆಡಿಷ್ನಲ್ ವೇ ಆಫ್ ಪೆಡಗಾಜಿ ಇಲ್ಲ. ಇದರಲ್ಲಿ ಬಂದು new age curriculum. So since ಇದರಲ್ಲಿ ಕ್ಯಾಪ್ಸ್ಟೋನ್ ಪ್ರಾಜೆಕ್ಟ್ಸ್ ಇದೆ ಮತ್ತು ಇಂಟರ್ನ್ಶಿಪ್ ಆ್ಯಂಡ್ ಎಕ್ಸ್ಟರ್ನ್ಶಿಪ್ಸ್ ಆಪರ್ಚುನಿಟೀಸ್ ಇದೆ. ಸೊ ಈ ಸೆವೆಂತ್ ಸೆಮಿಸ್ಟರ್ವರೆಗೂ ಮಾತ್ರ ಮಕ್ಕಳು ಬಂದು ಕಾಲೇಜಸಲ್ಲಿ ಓದ್ತಾರೆ. ಏಯ್ತ್ ಸೆಮಿಸ್ಟರ್ ಬಂದು capstone project or summer internship ಇದೆ. ಸೊ ಸಬ್ಜೆಕ್ಟ್ಸ್ ನೋಡಿದ್ರೆ ಮೇಜರ್, ಮೈನರ್ ಕಾನ್ಸೆಪ್ಟ್ ಇದೆ. ಸೊ ಮೇಜರ್ ಸಬ್ಜೆಕ್ಟ್ಸ್ ಎಲ್ಲನೂ ಮೈನರ್ ಸಬ್ಜೆಕ್ಟ್ಸಾಗಿ ಕೂಡ ತೊಗೊಬೋದು. ಸೊ ಆ ಥರ ನೋಡಿದ್ರೆ it's a very unique. So ನಾನು ಸಿಂಧು, ವಿದ್ಯಾಶಿಲ್ಪ್ University, Assistant Manager Admissions. Thank you.